Hi friends, ನಾನು ನಿಮ್ಮ ಮನೆಯ sushma simple kannadathi ಮಾತಾಡ್ತಿರೋದು. ಇವತ್ತಿನ ವಿಷಯ ಬಂದು ಪ್ರೆಗ್ನೆನ್ಸಿ ಜರ್ನಿ ಯಾವ ಥರ ಇತ್ತು, ಹಾಗೆ ಮತ್ತು ರಿಪೋರ್ಟು ಅಂದರೆ ಯಾವ ಯಾವ ಮಂತಲ್ಲಿ ರಿಪೋರ್ಟ್ ಮಾಡಿಸ್ಬೇಕು ಅಂತ ಕೆಲವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಡಾಕ್ಟರ್ ಏನೇನು ಹೇಳಿದ್ರು ನಮಗೆ, ನಾವು ಯಾವ ಥರ ಸ್ಕ್ಯಾನಿಂಗ್ ಮಾಡಿಸಿದ್ವಿ ಮತ್ತು ನಾನು ಯಾವ ಹಾಸ್ಪಿಟಲಲ್ಲಿ ಮಾಡಿದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ.
ನಾನು ಬಂದು ಶ್ರೀಕೃಷ್ಣ ಸೇವಾಶ್ರಮ ಹಾಸ್ಪಿಟಲಲ್ಲಿ ತೋರಿಸ್ಕೊತಾ ಇತ್ತು. ಡಾಕ್ಟರ್ ಹೆಸರು ಬಂದು ಡಾಕ್ಟರ್ ಸರಿತಾ ಅಂತ ಹೇಳಿ, ತುಂಬ ಫೇಮಸ್ ಡಾಕ್ಟರ್ ಅವರು. ಇವರು ನನಗೆ ನೋಡಿದಂಥ ಡಾಕ್ಟರು, ತುಂಬ ಚೆನ್ನಾಗಿ ನೋಡಿದ್ರು. ಯಾಕೆ ಅಂತಂದರೆ
ಯಾಕೆ ಅಂತ ಅಂದರೆ ನನಗೆ ಮೊದಲನೇ ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ನಾನು ಈ ಸಲ ತುಂಬಾ ನನಗೆ ಡಾಕ್ಟರ್ ತುಂಬ ಕೇರ್ ಮಾಡಿದ್ದಾರೆ. ಯಾಕೆ ಅಂತ ಅಂದರೆ ಫಸ್ಟ್ ಆ ಥರ ಆಗಿದೆ, ನೆಕ್ಸ್ಟ್ ಈ ಥರ ಆಗಬಾರ್ದು ಅಂತ ಹೇಳಿಬಿಟ್ಟು ತುಂಬಾ ಕೇರ್ ಅಂದರೆ ಮಂತ್ಲಿ ಮಂತ್ಲಿ ತುಂಬಾ ಚೆಕಪ್ಪು, ಬ್ಲಡ್ ಟೆಸ್ಟು ತುಂಬಾ ನನಗೆ ಮಾಡಿಸಿದ್ದಾರೆ. ಯಾಕೆ ಅಂತಂದರೆ ಫ್ಯೂಚರಲ್ಲಿ ಅಂದರೆ ನೈನ್ ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ಏನೂ ತೊಂದರೆ ಆಗಬಾರ್ದು ಅಂತ ಹೇಳಿಬಿಟ್ಟು ಅವರು ತುಂಬ ಕೇರ್ ಮಾಡಿ ಮಂತ್ಲಿ ಮಂತ್ಲಿ ಚೆಕಪ್ಗೆ ಹೋಗ್ತಿದ್ದೆ. ಈ ಹಾಸ್ಪಿಟಲಲ್ಲಿ ನಂಗೆ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದ್ರು. ನೆಕ್ಸ್ಟ್ ನಾನು ನಿಮಗೆ ಫಸ್ಟ್ ಮಂತ್ದು ಸ್ಕ್ಯಾನಿಂಗ್ ರಿಪೋರ್ಟು ಯಾವ ಥರ ನನಗೆ ಮಾಡಿಸಿದ್ರು ಅಂತ ಹೇಳಿಬಿಟ್ಟು ನೋಡೋಣ ಬನ್ನಿ. ಬ್ಯಾಕ್ ಕ್ಯಾಮ್ರಾ
ಇದು ಬಂದು ನನ್ನ ಫಸ್ಟು ಅಂದರೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಫಸ್ಟ್ ಮಂತ್ಗೆ ಅಂದರೆ ನೋಡಿ ಇದರಲ್ಲೇ ಕೊಟ್ಟಿದ್ದಾರೆ ಯಾವ್ಯಾವ ಥರ ಅಂತ ಹೇಳಿಬಿಟ್ಟು. ಇದರಲ್ಲಿ ಬಂದು ಎಲ್ ಎಮ್ ಪಿ ಡೇಟ್ ಅಂತ ಅಂದರೆ ನಾವು ಯಾವಾಗ ಲಾಸ್ಟ್ ಪೀರಿಯಡ್ ಡೇಟ್ ಆಗಿರ್ತೀವಲ್ವ ಅದನ್ನು ಅವರು ಮೆನ್ಷನ್ ಮಾಡಿರ್ತಾರೆ. ಎಲ್ ಎಮ್ ಪಿ ಡೇಟ್ ಅಂದರೆ ಅದೇ ten nine two thousand twenty three. Next ಇದು ಬಂದು ಯಾವಾಗ ಡೆಲಿವರಿ ಆಗುತ್ತೆ ಅಂತೇಳಿ E D D L M P ಅಂತ ಅಂದರೆ ನಮಗೆ ಯಾವಾಗ ಡೆಲಿವರಿ ಅಂದರೆ ಜೂನ್ ಅಂದರೆ ಈ ಮ ನೆಕ್ಸ್ಟ್ ಹೋದ ಮಂತ್ ಅಂದರೆ ಜುಲೈ ಜೂನ್ ಜೂನ್ ಅಂದರೆ ಜೂನು ಹದಿನಾರನೇ ತಾರೀಕು ಟು ತೌಸಂಡ್ ಟ್ವೆಂಟಿ ಫೋರ್ಗೆ ನಮಗೆ ಡೆಲಿವರಿ ಆಗುತ್ತೆ ಅಂತ ಹೇಳಿ ಕೊಟ್ಟಿದ್ದಾರೆ. ಇದು ಇದು ಬಂದು ನೆಕ್ಸ್ಟು ಸ ಅಂದರೆ ಏಯ್ಟ್ ವೀಕ್ಸ್ ಅಂದರೆ ನನಗೆ ಯಾವಾಗ ಇವ್ರು ಮಾಡ್ಸ ಮಾಡೋಕ್ಕೆ ಹೇಳಿದ್ರು ಅಂದರೆ ಏಯ್ಟ್ ವೀಕ್ಸು ನನಗೆ ಸ್ಕ್ಯಾನಿಂಗ್ ಮಾಡೋಕ್ಕೆ ಹೇಳಿದ್ರು. ಸೊ ಇದು ನೋಡಿ C R L one point thirty one centimetre ಇದೆ. ಎಫ್ ಎಚ್ ಆರ್ ಅಂದರೆ heart beat one fifty one B P M ಅಂತ ಇದೆ. ಇದು next seven week four days ಆಗಿದೆ. ಇದಾದ ನಂತರ ಅದು ಎಲ್ ಎಮ್ ಪಿ ಡೇಟ್ ಕೊಟ್ಟಿರ್ತಾರೆ. ಯಾವುದು ಅಂತ ಅಂದರೆ ಸ್ಕ್ಯಾನಿಂಗಲ್ಲಿ ಬೇರೆ ಅಂದರೆ ಡೇಟು ಸ್ವಲ್ಪ ವೇರಿಯೇಷನ್ ಇರುತ್ತೆ, ಅದು ಇಷ್ಟ ಆಗುತ್ತೆ ಅಂತ ಹೇಳಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದೆಲ್ಲ ನಾರ್ಮಲ್ ಇದೆ, right over normal, left over normal, ಎಲ್ಲನೂ ನಾರ್ಮಲ್ ಇದೆ. ನಿಮಗೆ ಮೇಯ್ನ್ ಏನೇನಿದೆ ಅದನ್ನು ಮಾತ್ರ ತಿಳ್ಕೊಳ್ಳಿ. ಇದಾದ ನಂತರ ಲೆಂತ್ ಬಂದು ತ್ರೀ ಪಾಯಿಂಟ್ ಒನ್ ಅಂತ ಇದೆ. ನೆಕ್ಸ್ಟು ಸೈಜು, ಶೇಪು, ಇಂಟರ್ನಲ್ ಕ್ಲೋ ಇದೆಲ್ಲ ಇದೆಲ್ಲ ಇದೆ. ಮತ್ತು ಇದು ಬಂದು ಒಂದೇ ಮಗು ಇದೆಯಾ ಇಲ್ಲ ಅಂದರೆ ಡಬಲ್ ಎಷ್ಟು ಮಗು ಇದೆ ಅಂತೇಳಿ ಸಿಂಗಲ್ಲಿ ಅಂದರೆ ಇದು ಸಿಂಗಲ್ ಮ ಅಂದರೆ ಒಂದೇ ಮಗು ಇದೆ ಅಂತ ಹೇಳಿಬಿಟ್ಟು ಇದು ಸೆವೆನ್ ವೀಕ್ಸ್ ಫೋರ್ ಡೇಸ್ ಆಗಿದೆ ಅಂತ ಹೇಳಿ ಇದು ಶೋ ಮಾಡ್ತಾ ಇದ್ದಾರೆ ಈ ಸ್ಕ್ಯಾನಿಂಗಲ್ಲಿ. ಈ ಸ್ಕ್ಯಾನಿಂಗ್ದು ಇಷ್ಟು, ಓಕೆನಾ. ನೆಕ್ಸ್ಟು ನಾನು ಸೆಕೆಂಡ್ ಒನ್ ಅಂದರೆ ಎರಡನೇ ಮಂತಲ್ಲೂ ನಾನು ಸ್ಕ್ಯಾನಿಂಗ್ ಮಾಡಿಸಿದೆ, ಅದನ್ನು ನಿಮಗೆ ಹೇಳ್ತೀನಿ.
ಇದು ಬಂದು ಟ್ವೆಲ್ ವೀಕ್ಸ್ಗೆ ಸೇಮ್ ಎಲ್ಲ ಒಂದೇ ಥರನೇ ಇರುತ್ತೆ. ಅಂದರೆ ಒಂದು ಸ್ವಲ್ಪ ಅದೇ ಮಂತ್ಲಿ ಮಂತ್ಲಿಗೆ ಗ್ರೋತ್ ಆಗ್ತಾ ಇರುತ್ತಲ್ಲ,
ಹಾರ್ಟ್ ಬೀಟ್ಸ್ ಎಲ್ಲ ಎಷ್ಟು ಇದೆ ಮತ್ತು ಮಗುದು ಯಾವ ಥರ ಅಂದರೆ ಎಷ್ಟು ಸೆಂಟಿಮೀಟ್ರ್ ಆಗಿದೆ ಅಂತ ಹೇಳಿಬಿಟ್ಟು ಎಲ್ಲನೂ ಒಂದೊಂದು ಪ್ರತಿಯೊಂದು ಒಂದು ಸ್ವಲ್ಪ. ಇದಾದ ನಂತರ ಲೋವರ್ ಅಂದರೆ ಪ್ಲೆಸೆಂಟ ಜಸ್ಟ್ ಅಂದರೆ ಯಾವ ಕಡೆ ಇದೆ ಅಂತ ಹೇಳಿ ಇದರಲ್ಲಿ ಒಂದು ಸ್ವಲ್ಪ ನಾರ್ಮಲಾಗಿ ಹೇಳ್ತಾರೆ ಚೆಕ್ ಮಾಡಿಬಿಟ್ಟು ಅವರು. C R L five point nine centimetre ಇದೆ, N T one two one point two ಸ್ ಮೀ ಅಂದರೆ ಮೀಟರ್ ಇದೆ. ಸೇಮ್ ಎಲ್ಲ ಟ್ವೆಲ್ ವೀಕ್ಸು ಡೇಟೆಲ್ಲ ಹಾಗೆ ಕೊಟ್ಟಿರ್ತಾರೆ. ಮತ್ತು ಅದೇ ಹೇಳಿದ್ನಲ್ಲ, ಮಂತ್ಲಿ ಮಂತ್ಲಿಗೆ ಎಷ್ಟು ಇನ್ಕ್ರೀಸ್ ಆಗಿದೆ ಅಂತ ಹೇಳಿಬಿಟ್ಟು ಇದ್ರಲ್ಲಿ ಕೊಟ್ಟಿರ್ತಾರೆ. ಅಷ್ಟೇನು ಬೇರೆ ಎಕ್ಸ್ಟ್ರಾ ಏನಿರಲ್ಲ. ಇದ್ರ ಪಿಕ್ಚರು ಅಂದರೆ ಟ್ವೆಲ್ ವೀಕ್ಸ್ದು ಯಾವ ಥರ ಇರುತ್ತೆ ಅಂತ ಗೊತ್ತಾಗ, ಬಟ್ ಆದರೆ ನಮ್ಗೆ ಗೊತ್ತೇ ಆಗೋಲ್ಲ ಯಾವ ಥರ ಇದೆ ಶೇಪು ಏನು ಅಂತ ಗೊತ್ತೇ ಆಗೋಲ್ಲ ಅದ್ರಲ್ಲಿ. ಇದಾದ ನಂತರ ಅಂದರೆ ಡೂಪ್ಲರ್ ಅಂದರೆ ಡೂಪ್ಲರ್ ಸ್ಟಡಿ ಅಂತ ಅಂದರೆ ಅದರಲ್ಲಿ ಡೂಪ್ಲರ್ ಅಂತ ಅಂದರೆ ಅದೇ ಮಗುದು ಬಾಡಿದು ಬೌನ್ಸ್ದು ಮತ್ತು ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಹೇಳ್ತಾರೆ. ವಾಟರು ಇದೆಯಾ ಎಷ್ಟಿದೆ ಅಂತೆಲ್ಲ ಹೇಳಿಬಿಟ್ಟು ಅವ್ರು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಇದನ್ನು ನೋಡಿಬಿಟ್ಟು. ಇದಾದ ನಂತರ ನೆಕ್ಸ್ಟು ಫಿಫ್ತ್ ಮಂತದ್ದು ಸ್ಕ್ಯಾನಿಂಗ್ ರಿಪೋರ್ಟ್ ಇದು. ಫಿಫ್ತ್ ಮಂತಲ್ಲ ಅಷ್ಟೊಂದು ನಮ್ಗೆ ಗೊತ್ತಾಗಲ್ಲ ಎಷ್ಟಿದೆ ಅಂತ ಹೇಳಿಬಿಟ್ಟು ಅವರು ಹೇಳ್ತಾರೆ ನೋಡಿಬಿಟ್ಟು. ಅಂದರೆ ತ್ರೀ ಪಾಯಿಂಟ್ ನೈನ್ ಸೆಂಟಿಮೀಟರ್ ಇದೆ ಲೆಂತು, ಎಲ್ಲ ನಾರ್ಮಲ್ ಇದೆ ಅಂತಲೇ ನಾರ್ಮಲ್ ಇದೆ ಅಂತಲೇ ಹೇಳ್ತಾರೆ. ಹಾಗಾಗಿ ನಾನು ನಿಮಗೆ ರಫಾಗಿ ತೋರಿಸ್ತಾ ಇದ್ದೀನಿ. ಇದಾದ ನಂತರ ನೆಕ್ಸ್ಟು ನಾವು ಇದು
Lower end is of the placenta is touching in the interior internal grade second placenta ಅಂತ ಕೊಟ್ಟಿದ್ದಾರೆ. ಅಂದರೆ ನನಗೆ ಪ್ಲೆಸೆಂಟಾ ಅಂತ ಅಂದರೆ ಮೇಲೆ ಇತ್ತು, ಅಂದರೆ ಅದು ಕಸ ಅಂದರೆ ಯಾವ ಥರ ಹೇಳ್ತಾರೆ ಪ್ಲೆಸೆಂಟಾ ಅಂತಂದರೆ ಯಾವ ಪ್ಲೇಸಲ್ಲಿ ಇರುತ್ತೆ ಅಂದರೆ ಅದು ಮೇಲೆ ಇತ್ತು, ಕೆಳಗಡೆ ಇರಬೇಕು.
ಅಷ್ಟೇ ಆ ಥರ ಹೇಳಿದ್ರು. ಅದಾದ ನಂತರ ಮಗುದು ನೆಕ್ಕು, ಮೂಗು, ಕಿವಿ, ಮುಖ ಎಲ್ಲ ನಾರ್ಮಲ್ ಆಗಿದೆಯಾ, ಯಾವ ಕಡೆ ರೈಟು ಲೆಫ್ಟು ಎಲ್ಲ ಸರಿಯಾಗಿದೆಯಾ, ಹಾರ್ಟ್ ಬೀಟು ಅದೆಲ್ಲ ಥರನೂ ಎಲ್ಲ ಇವಾಗ ಎ ಟು ಝೆಡ್ಡು ಯಾವ್ಯಾವ ಥರ ನೋಡ್ತಾರೆ. ಅಂದರೆ ಈಗ ಮಗು ಐದನೇ ತಿಂಗಳಲ್ಲಿ ಅಂದರೆ ಆರ್ಗಾನಿಕ್ಕಾಗಿ ಎಲ್ಲ ಬೆಳೆದಿರ್ಬೇಕಲ್ವ, ಅಂದರೆ ಅದಕ್ಕೆ ಅದಕ್ಕೋಸ್ಕರ ಐದನೇ ತಿಂಗಳದ್ದು ಫುಲ್ಲು ಸ್ವಲ್ಪ ಚೆನ್ನಾಗಿ ಅಂದರೆ ಹಾಫ್ ಆನ್ ಅವರ್ ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ತೊಗೋತಾರೆ ಸ್ಕ್ಯಾನಿಂಗ್ ಮಾಡೋದಕ್ಕೆ. ಇದಾದ ನಂತರ ನೆಕ್ಸ್ಟು ಟ್ವೆಂಟಿ ಸಿಕ್ಸ್ ವೀಕಿಗೆ ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ ಹೇಳಿದರು. ಅದಾದ ನಂತರ ಇದನ್ನು ಮಾಡ್ಕೊಂಡಿದ್ದೆ. ಈಗ ಇಲ್ಲಿ ಬಂದು ನಿಮಗೆ ನೋಡ್ತಾ ಇದ್ದೀರಾ ಅಲ್ವಾ, H R one sixty one B P centimetre ಇದೆ, B P D six point fifty ಸೆಂಟಿಮೀಟರ್ಗಿದೆ twenty ಸಿಕ್ಸ್ಗೆ, H C twenty four eighteen centimetre, A C twenty one fifty four, F L ಮತ್ತು ನಿಮಗೆ ಮಗುದು ಇ ಎಫ್ ಡಬ್ಲ್ಯೂ ಅಂದರೆ ಎಷ್ಟು ಗ್ರಾಮ್ ಇದೆ, ಎಷ್ಟು ತೂಕ ಇದೆ ಅಂತ. ಅಂದರೆ ನೋಡಿ ಟ್ವೆಂಟಿ ಸಿಕ್ಸ್ ವೀಕಿಗೆ ಬಂದು ಅದು nine hundred and two grams one thirty one thirty five grams ಇದೆ ಅದು. ಮತ್ತು ಪ್ಲೆಸೆಂಟಾ is lower end ಅಲ್ಲಿ ಏನು ಕಪ್ಪಾಗಿತ್ತು, ಇವಾಗ ಲೋವರ್ ಅಂದರೆ ಸ್ವಲ್ಪ ಕೆಳಗಡೆ ಬರ್ತಿದೆ ಅಂತ ಹೇಳಿದ್ರು ಅವರು. ಇದಾದ ನಂತರ ನೆಕ್ಸ್ಟು ಅದಷ್ಟೇ ಈ ಥರ ಎಲ್ಲ ಹೇಳಿಬಿಟ್ಟು ಕೆಳಗಡೆ ಇದೆ ಅದು ರೌಂಡ್ ಅಂದರೆ ತಿರುಗುತ್ತೆ ಅಂತ ಹೇಳಿದ್ರು. ಅದಾದ ನಂತರ ಇದ್ರದ್ದು ಪಿಕ್ಚರ್ಸು. ಇದರಲ್ಲಿ ಏನೂ ನಮ್ಗೆ ನಿಜ ಏನೂ ಗೊತ್ತಾಗಲ್ಲ. ನಾನು ಅಂದ್ಕೊಂಡೆ ಮಗುದು ಆಲ್ರೆಡಿ ಎಲ್ಲ ಶೇಪ್ ಗೊತ್ತಾಗುತ್ತೆ ಅಂತ ಹೇಳಿ. ಇದರಲ್ಲಂತೂ ಏನೂ ನಮ್ಗೆ ಗೊತ್ತಾಗೋದಿಲ್ಲ, ಮಗು ಯಾವ ಪ್ಲೇಸಲ್ಲಿದೆ ಅಂತಲೂ ಗೊತ್ತಾಗಲ್ಲ. ಆದರೆ ಡಾಕ್ಟರ್ಸ್ಗಳಿಗೆ ಗೊತ್ತಾಗುತ್ತೆ ಯಾವ ಥರ ಅದರಲ್ಲಿ ಮಾರ್ಕಲ್ಲಿ ಬರ್ದಿರ್ತಾರಲ್ವ, ಹಾಗಾಗಿ ಅವ್ರಿಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಬಂದು ತರ್ಟಿ ಒನ್ ವೀಕ್ಸಿಗೆ ಮಾಡಿಸಿದ್ದೆ. ಇದಾದ ನಂತರ ಅದೇ ಸೇಮ್ ಯಾವ ಥರ ಗ್ರೋತ್ ಆಗಿದೆ ಅಂತ ಹೇಳಿಬಿಟ್ಟು ಸೇಮ್ ಎಲ್ಲನೂ ಅಂದರೆ ಒನ್ ಮಂತ್ಲಿ ಮಂತ್ಲಿ ಇನ್ಕ್ರೀಸ್ ಆಗ್ತಾ ಇರುತ್ತೆ. ವೆಯ್ಟ್ ಮಾತ್ರ ನನಗೆ ಅಲ್ಲಿ ನೈನ್ ಹಂಡ್ರೆಡು ಸಮಥಿಂಗ್ ಇತ್ತು, ಇಲ್ಲಿ ತೌಸಂಡ್ ಸೆವೆನ್ ಹಂಡ್ರೆಡ್ ಸಮಥಿಂಗ್ ಆಗಿದೆ. ಇದಾದ ನಂತರ ಪಿಕ್ಚರ್ಸ್ ಎಲ್ಲ ಇದಾದ ನಂತರ ನೋಡಿ ಗೊತ್ತಾಗುತ್ತೆ ನಿಮಗೇನೆ ಯಾವ ಥರ ಅಂತ ಹೇಳಿದ್ರೆ. ಇದು ಬಂದು ನೋಡಿ ಹೊಟ್ಟೆ ಒಳಗಡೆ ಈ ಥರ ಇರುತ್ತೆ, ವಾಟರ್ ಒಳಗಡೆ ಅಷ್ಟೇ. ಇದಾದ ನಂತರ ಲಾಸ್ಟು ತರ್ಟಿ ಫೋರ್ ವೀಕ್ಸಿಗೆ ನಾನು ಮಾಡಿಸಿದ್ದೆ. ಇದಾದ ನಂತರ ಎಷ್ಟು ಅದು ಎಲ್ಲನೂ ಸೇಮ್ ಟು ಸೇಮ್ ಎಲ್ಲನೂ. ಆದರೆ ನನ್ನ ಮಗು ಗ್ರೋತ್ ಮಾತ್ರ ನೋಡ್ಕೊತಾ ಇದೆ ಎಲ್ಲದರಲ್ಲೂ. ಇದರಲ್ಲಿ ಎರಡೂವರೆ ಅಂದರೆ two hundred and three ninety four grams ಆಗಿತ್ತು ಅಷ್ಟೇ. ಅವ್ರು ನಾರ್ಮಲಾಗಿದೆ ಅಂತ ಹೇಳ್ತಾರೆ, ಏನೂ ತೊಂದರೆ ಇಲ್ಲ ಅಂತಂದರೆ ಎಲ್ಲ ನಾರ್ಮಲಾಗಿದ್ದರೆ ನಾವು ಜಾಸ್ತಿ ಕೇಳೋಕ್ಕೆ ಹೋಗಲ್ಲ. ನಾರ್ಮಲ್ ಇದೆ ಅಂದಮೇಲೆ ಏನಕ್ಕೆ ಕೇಳೋಕೆ ಹೋಗಬೇಕು ಅಂತ ಜಸ್ಟ್ ಎಲ್ಲ ನೋಡ್ಕೊತೀವಿ ನಾರ್ಮಲ್ ಇದೆ ಅಂತ ಅಂದರೆ ಅಷ್ಟೆ. ಇದಾದ ನಂತರ ಅದೇ ಫಸ್ಟ್ ಮಂತಿಗೆ ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣ ಬ್ಲಡ್ ಟೆಸ್ಟ್ ಮಾಡಿಸ್ತಾರೆ, ಎ ಟು ಝೆಡ್ ಮಾಡಿಸ್ತಾರೆ. ಎಲ್ಲ ಬ್ಲಡ್ ಟೆಸ್ಟನ್ನು ಅವ್ರು ಪ್ರತಿಯೊಂದನ್ನು ಮಾಡಿಸೇ ಮಾಡಿಸ್ತಾರೆ. ಅದಕ್ಕೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಜಾಸ್ತಿ ಆಗುತ್ತೆ. ಇದಾದ ನಂತರ ಎಲ್ಲನೂ ಎ ಟು ಝೆಡ್ ಅಂದರೆ ಪ್ರತಿಯೊಂದು ಬ್ಲಡ್ ಟೆಸ್ಟ್ ಆಗಿರ್ಬೋದು, ಶುಗರು, ಥೈರಾಯ್ಡ್ ಇದ್ದರೆ ಆ ಥರ ಎಲ್ಲ ಪ್ರತಿಯೊಂದು ಕಾಯಿಲೆ ಟೆಸ್ಟನ್ನು ಅವ್ರು ಆಲ್ರೆಡಿ ಮಾಡಿರ್ತಾರೆ. ಈ ಟೆಸ್ಟ್ ಈ ಬ್ಲಡ್ ಟೆಸ್ಟ್ ಏನಕ್ಕೆ ನನಗೆ ಮಾಡಿಸಿದ್ದಾರೆ ಅಂತಾರೆ, ನಂಗೆ ಬಿ ಪಿ ಇರೋದ್ರಿಂದ ನನಗೆ ಸ್ವಲ್ಪ ಜಾಸ್ತಿ ಮೇಡಮ್ಮು ಅಂದರೆ ಡಾಕ್ಟರ್ ಜಾಸ್ತಿ ನನಗೆ ಬ್ಲಡ್ ಟೆಸ್ಟ್ ಮಾಡ್ಸೋಕೆ ಕೊಟ್ಟಿದ್ದರು. ಹಾಗಾಗಿ ಇದೇನು ಅವಶ್ಯಕತೆ ಇರೋಲ್ಲ ಕೆಲವ್ರಿಗೆ. ತುಂಬ ಬಿ ಪಿ ಇರೋರು, ನಾರ್ಮಲ್ ಥೈರಾಯ್ಡ್, ಶುಗರ್ ಇರೋರು ಮಾತ್ರ ಈ ಥರ ಬೇರೆ ಟೆಸ್ಟನ್ನು ಹೇಳ್ತಾರೆ ಅಷ್ಟೇ. ಈ ಟೆಸ್ಟ್ ನನಗೆ ಮಾಡ್ಸೋಕೆ ಕೊಟ್ಟಿದ್ದರು. ಇದರಲ್ಲಿ ಪಾಸಿಟಿವ್ ಅಂತ ಬಂದಿತ್ತು, ಅಂದರೆ ಬಿ ಪಿ ಬರೋ ಸಾಧ್ಯತೆ ಇದೆ ಅಂತ ಹೇಳಿ ಕೊಟ್ಟಿದ್ದರು ಅಷ್ಟೇ. ಬಿ ಪಿ ಅಂದರೆ ನಾರ್ಮಲಾಗೇ ಇತ್ತು, ನಾನು ಯಾವುದೇ ಥರ ಟೆನ್ಷನ್ ಮಾಡ್ಕೊತಾ ಇರಲಿಲ್ಲ. ಬಿ ಪಿ ಬಂದ್ಬಿಡುತ್ತೇನೋ ಅಂತ ಅಂದ್ಬಿಟ್ಟು ನಾನು ಕೂಲಾಗಿ ನಾರ್ಮಲಾಗಿ ಎಷ್ಟೇ ಟೆನ್ಷನ್ ಆದ್ರೂ ನಾರ್ಮಲಾಗೇ ತೊಗೋತಾ ಇದ್ದೆ ಅಷ್ಟೇ. ಇಲ್ಲಿಗೆ ಮುಗೀತು. ಇದಾದ ನಂತರ ನಾನು ಅದೇ ಹಾಸ್ಪಿಟಲಲ್ಲೇ ಡೆಲಿವರಿ ಮಾಡಿಸ್ಕೊಂಡೆ. ಇದ್ರ ಬಿಲ್ಲು ಕೂಡ ನಾನು ಅಪ್ಡೇಟ್ ಮಾಡಿದ್ದೀನಿ. ಅಲ್ಲಿ ಒಂದು ಅರೌಂಡ್ ಎಷ್ಟಾಯಿತು ಅಂತಂದರೆ ಒಂದು ಸೆವೆಂಟಿವರೆಗೂ ಆಯಿತು. ನನಗೆ ಸಿಸರಿಂಗೇ ಆಗಿತ್ತು, ನಾರ್ಮಲ್ಗೆ ಟ್ರೈ ಮಾಡಿದ್ರು ಆಗಿಲ್ಲ. ಹಾಗಾಗಿ ನನಗೆ ಸಿಸರಿಂಗ್ ಅಂದರೆ ಬೇಗ ರಿಕವರಿ ಆದೆ, ತೊಂದರೆ ಇಲ್ಲ. ನಾರ್ಮಲ್ಗೆ ನಾನು ತ್ರೀ ಡೇಸು ಹಾಸ್ಪಿಟಲಲ್ಲಿ ಇದ್ದೆ, ನಾರ್ಮಲ್ ಆಗಬೇಕು ಅಂತಲೇ ಹೇಳಿ, ಬಟ್ ಆದರೆ ನಾರ್ಮಲ್ ಆಗಿಲ್ಲ ನನಗೆ, ಏನೂ ಮಾಡೋಕ್ಕಾಗಲ್ಲ. ಇದಾದ ನಂತರ ಮಗುದು ಇದು ಬಿಲ್ಲು ಡಿಸ್ಚಾರ್ಜ್ ಸಮ್ಮರಿಯಲ್ಲಿ ಹಾಕಿದ್ದಾರೆ. ಇಷ್ಟ ಆಯಿತು. ಮೆಡಿಷನ್ಗೆ ಸಪ್ರೇಟ್ ಇರುತ್ತೆ. ಇದಾದ ನಂತರ ಮೋಸ್ಟ್ ಇಂಪಾರ್ಟೆಂಟ್ ನಿಮಗೆ ಮಗು ಎಲ್ಲ ಆದಮೇಲೆ ಮಗುದು ಫೈಲ್ ಕೊಡ್ತಾರೆ. ಈ ಫೈಲ್ ಅಂದರೆ ಅದೇ ಬರ್ತ್ ಸರ್ಟಿಫಿಕೇಟು ತೊಗೋಬೇಕಾದ್ರೆ ಈ ಫೈ ಮಗುದು ಡಿಸ್ಚಾರ್ಜ್ ಸಮ್ಮರಿ ಕೇಳೇ ಕೇಳ್ತಾರೆ. ಇದನ್ನು ನೀಟಾಗಿ ಹುಷಾರಾಗಿ ಎತ್ತಿಟ್ಕೊಂಡಿರಿ. ಇದಾದ ನಂತರ ತಾಯಿ ಕಾರ್ಡು ಮಾಡಿಸಿರಿ ಕಂಪಲ್ಸರಿ. ನೀವು ತಾಯಿ ಕಾರ್ಡ್ ಮಾಡಿಸಿದ್ರೆ ತುಂಬ ಬೆನಿಫಿಟ್ ಸಿಗುತ್ತೆ ನಿಮಗೆ. ಗಂಡು ಮಗು ಆದರೆ ಹೆಣ್ಮಗು ಆದರೆ, ಅದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಹೆರಿಗೆ ಆದರೆ ತುಂಬ ಬೆನಿಫಿಟ್ ಇರುತ್ತೆ. ಹಾಗಾಗಿ ಇದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಾಡಿಕೊಂಡ್ರೆ ಹೆರಿಗೆ ತುಂಬ ಬೆನಿಫಿಟ್, ಎಲ್ಲನೂ ಸೌಲಭ್ಯಗಳು ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜಾಸ್ತಿ ಮಾಹಿತಿ ಬೇಕಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ ಅಂತ ಹೇಳ್ತಾ ಮುಗಿಸ್ತೀನಿ.